Hi, ನಮಸ್ಕಾರ ಎಲ್ರಿಗೂ, good morning, welcome back to our channel Manjula Gowda entertainment. ಇಲ್ಲಿ ನೋಡಿ ಬ್ಯಾಗು, ನಮ್ಮ ಯಜಮಾನ್ರು ಬ್ಯಾಗ್ ಎಲ್ಲ ತಂದು ಹೆಂಗೆ ಸೋಫಾ ಮೇಲೆ ಬಿಸಾಕವ್ರೆ. ಯಾಕಪ್ಪ ಮನು ಬ್ಯಾಗಾ?
ಮಲ್ಕೊಳಕ್ಕೆ? ಹ್ಞೂ, ಇದ್ರ ಮೇಲೆ.
ಎಲ್ಲಿತ್ತದು ಬ್ಯಾಗು? ಓ, ದಿವಾನೆಲ್ಲ ಫುಲ್ ಕ್ಲೀನ್ ಮಾಡಿಕೊಂಡು ಬ್ಯಾಗೆಲ್ಲ ತೆಗೆದು ಅಲ್ಲಿ ಸೋಫಾನ ಗಬ್ಬೆಳ್ಸ್ಬಿಟ್ಟು ಇಲ್ಲಿ ಮಲಗಿದ್ದ ನೀನು?
ಹ್ಞೂ,
ಓಕೆ, ಹಿಂಗೆ ಕತೆ. ಇವಾಗ ಅದನ್ನೆಲ್ಲ ಹೋಗಿ ಕ್ಲೀನ್ ಮಾಡಿ ಎತ್ತಿಡಬೇಕು. ಆ ಸೋಫಾನಂತೂ ನಾವು ಯೂಸೇ ಮಾಡಲ್ಲ, ಅದು ಯಾಕೆ ತಗೊಂಡ್ವೋ ಆ ಸೋಫಾನ ಗೊತ್ತಿಲ್ಲ ನಮಗೆ. ಒಂಥರ ಈಗ ಸುಮಾರು ಜನದ ಮನೇಲಿ ಡೈನಿಂಗ್ ಟೇಬಲ್ ಇಟ್ಕೊಂಡಿರ್ತಾರೆ, ಬಟ್ ಯೂಸೇ ಮಾಡಲ್ಲ ನೋಡಿ. ನಮ್ಮ ಮನೆಯಲ್ಲಿ ಹಂಗೆ ಊರಲ್ಲಿ ಆ ಡೈನಿಂಗ್ ಟೇಬಲ್ ಯಾರಾದರೂ ಗೆಸ್ಟ್ಗಳು ಬಂದರೆ ಅಷ್ಟೇ, ನಾವಂತೂ ಯಾವತ್ತೂ ಕುತ್ಕೊಂಡು ಊಟ ಮಾಡಲ್ಲ. ಅದೊಂಥರ ಶೋ ಪೀಸ್ ಇದ್ದಂಗೆ ಹಂಗಾಗೋಗಿದೆ ನಮ್ಮ ಸೋಫಾನು, ಶೋ ಪೀಸ್ ಇದ್ದಂಗೆ. ಯಾರು ಬಂದಾಗ ಕೂರಿಸ್ಬಿಟ್ಟು ನಾವು ಕುತ್ಕೊಂಡು ಮಾತಾಡೋದಷ್ಟೇ ಅದು. ಇವಾಗ ಹೋಗಿ ಕಾಫಿ ಮಾಡ್ತಾ ಇದ್ದೀನಿ ನಾನು. ಮಿಷಿನಿಗೆ ಬಟ್ಟೆ ಹಾಕ್ತಾ ಇದ್ದೀನಿ, ಅದಕ್ಕೆ ಸೌಂಡು ಸದ್ಯಕ್ಕೆ ಆಫ್ ಮಾಡ್ತೀನಿ. ಆ ಸೌಂಡಿಗೆ ಏನು ಮಾತಾಡೋದೇ ಕೇಳಿಸಲ್ಲ. ನೆನ್ನೆ ಈವ್ನಿಂಗೇ ಒಂದು ರೌಂಡ್ ವಾಶ್ ಮಾಡಿದೆ, ಇವಾಗ ಇನ್ನೊಂದು ರೌಂಡ್ ಹಾಕಿದ್ದೀನಿ. ಎರಡು ರೌಂಡ್ ವಾಶ್ ಮಾಡ್ತೀನಿ, ಒಂದ್ಸರಿ ಡಿಟರ್ಜೆಂಟ್ ವಾಶು, ಇನ್ನೊಂದ್ಸರಿ ಕಂಫರ್ಟ್ ವಾಶು. ಸೊ ಇದು ಸೆಕೆಂಡ್ ರೌಂಡ್ ವಾಶ್ ಆದಮೇಲೆ ಹೋಗಿ ಒಣಗಾಕಬೇಕು, ಕಾಫಿ ಮಾಡಿ ಕೊಡಬೇಕು. ಮನು ನನಗಿನ್ನ ಒಂದು ಅರ್ಧ ಗಂಟೆ ಬೇಗನೆ ಎದ್ದಿದ್ರು. ಅಯ್ಯೋ, ನಾನು ಆಫೀಸಲ್ಲಿ ಅದು ಯಾವ ಶಿಫ್ಟ್ ಮಾಡ್ತಾ ಇದ್ದೀನಿ ಅನ್ನೋದೇ ಮರ್ತೋಗ್ಬಿಟ್ಟಿದೆ ನನಗೆ, ಹಂಗಾಗೋಗಿದೆ. ಆಫೀಸಲ್ಲಿ ಕೆಲಸ ಜಾಸ್ತಿಯಾಗಿ ಎವ್ರಿ ಡೇ ಟ್ವೆಲ್ ಅವರ್ಸ್ ಕೆಲಸ ಮಾಡ್ತಾ ಇದ್ದೀನಿ. ಆಫ್ಟರ್ನೂನ್ ಎರಡು ಗಂಟೆ ಲಾಗಿನ್ ಆದರೆ ನೈಟ್ ಒನ್ ತರ್ಟಿ ಟೂ, ಒಂದೊಂದ್ಸಲ ಮೊನ್ನೆ ಅಂತೂ ತ್ರೀ ಓ ಕ್ಲಾಕ್ ಲಾಗೌಟ್ ಮಾಡಿದ್ದೆ ಶಿವರಾತ್ರಿ ಹಿಂದಿನ ದಿನ. ಬೇಗ ಮಲಗಿ ಬೇಗ ಎದ್ದು ಕೆಲಸ ಮುಗಿಸ್ಕೋಬೇಕು ಅಂದ್ಕೊಂಡ್ರೆ ಮಲ್ಕೊಂಡಿದ್ದೆ ಮೂರು ಗಂಟೆ ಆಯಿತು. ಹಿಂಗೆ ಆಗ್ತಾ ಇದೆ ನನಗೆ. ಅದಕ್ಕೆ ಇವತ್ತು ಪಕ್ಕಾ ಪ್ಲ್ಯಾನ್ ಮಾಡಿ ಇವತ್ತಿಂದ ಆಫೀಸ್ ಕೆಲಸನ ಮ್ಯಾಕ್ಸಿಮಮ್ ಲೆವೆನ್ ತರ್ಟಿ ಒಳಗಡೆ ಮುಗಿಸ್ಕೋಬೇಕು ಅಂತ ಅನ್ಕೊತಾ ಇದ್ದೀನಿ. ಇಲ್ಲಾಂದ್ರೆ ಏನಾಗುತ್ತೆ ಅಂದರೆ ಬೆಳಗ್ಗೆ ಟೈಮು ಎದ್ದೇಳೋದಕ್ಕೆ ಆಗಲ್ಲ, ನಿದ್ದೆ ಸಾಕಾಗಲ್ಲ. ಒನ್ ಡೇ ಆದರೆ ಅಡ್ಜಸ್ಟ್ ಮಾಡ್ಕೋಬೋದು, ಬಟ್ ಎವ್ರಿ ಡೇ ಅದೇ ಸ್ಟೋರಿ ಆದರೆ ಕಷ್ಟ ಆಗೋಗ್ಬಿಡುತ್ತೆ. ನಿದ್ದೆ ಪ್ರಾಪರ್ ಆಗಿ ಆಗಿಲ್ಲ ಅಂದರೆ ಅದು ಕಂಪ್ಲೀಟ್ ಹೆಲ್ತ್ ಮೇಲೆ ಎಫೆಕ್ಟ್ ಆಗೋಗ್ಬಿಡುತ್ತೆ. ಹಂಗಾಗಿ ನಿದ್ದೆಗೆ ಮಾತ್ರ ಪ್ರಿಯಾರಿಟಿ ಇದ್ದೇ ಇರುತ್ತೆ. ಬೇಕಾದ್ರೆ ಫುಡ್ ಬೇಕಾದ್ರೆ ಸ್ಕಿಪ್ ಆಗುತ್ತೆ. ಟೈಮ್ ನೋಡಿ ಅಲ್ಲೇ ಹತ್ತು ಮುಕ್ಕಾಲು. ಎಲ್ರದ್ದು ಬ್ರೇಕ್ಫಾಸ್ಟ್ ಆಗಿ ಬ್ರೇಕ್ಫಾಸ್ಟ್ ಕರ್ಗೂ ಹೋಗ್ಬಿಟ್ಟೈತೇನೋ. ನಾವು ಇವಾಗ ಮಾರ್ನಿಂಗ್ ಕಾಫಿ ಕುಡಿಯೋಕೆ ಹೋಗ್ತಾ ಇದ್ದೀವಿ. ಸೌಂಡ್ ಕೇಳಿಸ್ಕೊಳ್ಳಿ, ಆಲೇ ಯಾವುದೋ ನಮ್ಮ ಲೇಔಟಲ್ಲೊಂದು ಬೋರ್ ತೆಗೀತಾವ್ರೆ ಇವತ್ತೂ. ಎಲ್ಲ ಅಯ್ಯೋ ಅಂತ ಸೌಂಡ್ ಇರುತ್ತೆ. ಹ್ಞೂ,
ಹೌದು, ಇವತ್ತಲ್ಲ, ನಿನ್ನೆಯಿಂದ ಹೊಡಿತಾವ್ರೆ, ರಾತ್ರಿ ಹತ್ತು ಹನ್ನೊಂದು ಗಂಟೆಗೂ ಹೊಡಿತಾವ್ರೆ.
ಹೌದಾ?
ಹಾಂ.
ಓ, ನೆನ್ನೆ ನಾನು ಎಲ್ಲಿ ಎರಡು ಗಂಟೆ ತನಕನೂ ನನಗೆ ಏನು ಆಗ್ತಿದೆ ನನ್ನ ಸುತ್ತ ಅನ್ನೋದೇ ಗೊತ್ತಾಗಿಲ್ಲ, ಅಷ್ಟು ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದೆ ನಾನು.
ಮೊದಲಾದರೆ ಇಷ್ಟು ದಿವಸ ಮಾಡ್ತಿದ್ರಲ್ಲ, ಬೋರ್ ಹೊಡೆದ್ರಲ್ಲ, ಅದರಲ್ಲೆಲ್ಲರೂ ಟೈಮಿಂಗ್ ಮೇಂಟೈನ್ ಮಾಡೋದು. ಈ ಇದರಲ್ಲಿ ಟೈಮಿಂಗೇ ಮೇಂಟೈನ್ ಮಾಡ್ತಾರಲ್ಲ, ಅವ್ನು ಇಷ್ಟ ಬಂದಂಗೆ ಹೊಡಿತಾವನು.
ಹ್ಞೂ,
ತುಂಬ ಬೇಜಾರಾಗ್ತಾ ಇದೆ. ಅಂದರೆ ಹೇಳೋರು ಕೇಳೋರು ಯಾರೂ ಇಲ್ಲ ಅವನಿಗೆ. ಬೆಳಗ್ಗೆನೇ ಸ್ಟಾರ್ಟ್ ಮಾಡೋದ್ರೆ ರಾತ್ರಿನೂ ಹತ್ತು ಹನ್ನೊಂದು ಗಂಟೆ ಹನ್ನೊಂದುವರೆವರೆಗೂ ಹೊಡಿತಾ ಇದೆ.
ಜನ ಇಲ್ಲಿ ಬೇಗ ಮಲ್ಕೊಂತಾರಪ್ಪ, ಅವ್ರು ಯಾರು ಕಂಪ್ಲೇಂಟ್ ಮಾಡ್ತಾ ಇಲ್ವಾ ಅಂತ.
ಈ ಕ್ರೌಡೆಡ್ ಏರಿಯಾ ಅಲ್ವಲ್ಲ, ಅದರಿಂದ ಯಾರೂ ಕೇಳೋಕೆ ಹೋಗಲ್ಲ. ಕ್ರೌಡೆಡ್ ಏರಿಯಾ ಆಗಿದ್ದರೆ ಮಕ್ಕೂಗಿತಾರೆ.
ಅದು ಇನ್ನೊಂದು ಏನಾಗುತ್ತೆ ಜನಗಳಿಗೆ ಮೈಂಡ್ಸೆಟ್ ಅಂದರೆ ಎಷ್ಟು ಬೇಗ ಡೆವಲಪ್ ಆಗುತ್ತೆ ಅಷ್ಟು ಬೇಗ ಅವ್ರ ಪ್ರಾಪರ್ಟಿ ವ್ಯಾಲ್ಯೂ ಅಪ್ರಿಸಿಯೇಷನ್ ಆಗುತ್ತೆ ಅನ್ನೋದಿರುತ್ತಲ್ಲ.
ಹ್ಞೂ, ಅದು ಇರುತ್ತೆ, ಅದೂ ಯೋಚನೆ ಮಾಡ್ತಾರೆ.
ಸೊ ಹಂಗಾಗಿ ಒಂದು ಸ್ವಲ್ಪ ಸಹಿಸ್ಕೊಬಿಡೋಣ ಅಂತ ಸಹಿಸ್ಕೊತಾರೆ.
ಅದೇ ಅದೇ, ಹೌದು
ರೆಂಟ್ಗಳು ಇನ್ಕ್ರೀಸ್ ಆಗುತ್ತೆ, ಆಮೇಲೆ ಪ್ರಾಪರ್ಟಿ ಯಾರು ಸೇಲ್ ಮಾಡೋರು ಪ್ಲ್ಯಾನಲ್ಲಿದ್ದರೆ ಅವ್ರ ಪ್ರಾಪರ್ಟಿ ವ್ಯಾಲ್ಯೂ ಇನ್ಕ್ರೀಸ್ ಆಗುತ್ತೆ. ಸೇಲ್ ಮಾಡಲಿ ಬಿಡಲಿ, ಪ್ರಾಪರ್ಟಿ ವ್ಯಾಲ್ಯೂ ಇನ್ಕ್ರೀಸ್ ಆದಷ್ಟು ಒಂಥರ ಅದು ಒಂಥರ ಸೆಕ್ಯೂರಿಟಿ ಫೀಲಿಂಗ್ ಜಾಸ್ತಿ ಆಗ್ತಾ ಇರುತ್ತೆ.
ಹೌದು.
Coffee
Then thank you very much.
thank you ಅಂತೆ. ಹಿಂಗೆ ನೋಡಿ ಅವರ ಸರಿ ಸಡನ್ನಾಗಿ ಬಂದು ಮಾತಾಡ್ಸ್ಬಿಟ್ರೆ thank you ಅನ್ನೋಕ್ಕೆ thank you ಅಂತವ್ರೆ. ಹಾಂ
ಇಲ್ಲೇನೋ ಮಾಡ್ತಾ ಇದ್ನಲ್ಲ, ಅದು ಜ್ಞಾಪಕ ಇಟ್ಕೊಂಡಿರ್ತೀನಿ ಆ ಫಾಂಟು.
ಹ್ಞೂ ಓಕೆ.
ಆ ಫಾಂಟು ಮರ್ತೋಗ್ಬಿಡ್ತೈತೆ ಅಂತ ಅದು ಮೈಂಡಲ್ಲಿ ಅದೇ ಓಡಿಸ್ತಾ ಇರ್ತೀವಲ್ಲ, ಈ ಸಡನ್ ಬಂದಾಗ ಮಿಕ್ಸ್ ಆಗ್ಬಿಡುತ್ತೆ ಎರಡು.
ಓ ಹಾಗೆ ಮೊನ್ನೆ ನಾನು ಹಂಗೆ ಮಾಡಿದೆ ಅಲ್ಲ, ಎಲ್ಲೋ ಯಾರಿಗೋ ಯಾರಿಗೋ ಬ್ಯಾಂಕಲ್ಲಿ ಮೊನ್ನೆ ಬ್ಯಾಂಕಿಗೆ ಹೋಗಿದ್ನಲ್ಲ, ಏನೋ ಏಪ್ರಿಲ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ. ಅಲ್ಲಿ ಬ್ಯಾಂಕಲ್ಲಿ ಯಾವಾಗ ನೀವು ಎ ಟಿ ಎಮ್ ಕಾರ್ಡ್ಗೆ ಅಪ್ಲೈ ಮಾಡಿದ್ದು ಅಂತಂದರೆ ಏಪ್ರಿಲ್ ಟೆಂತು ಏಪ್ರಿಲ್ ಟೆಂತು ಅಂತ ಇದ್ದೀನಿ, ಫೆಬ್ರವರಿ ಟೆಂತು ಅನ್ನೋಕ್ಕೆ. ಹಂಗೆ ಅವರು ಏಪ್ರಿಲ್ ಟೆಂತಾ, ಇನ್ನು ಏಪ್ರಿಲೇ ಬಂದಿಲ್ವಲ್ಲ ಅಂತ ಇದ್ರು. ಹಂಗಾಗತ್ತೆ ಒಂದೊಂದು ಸರಿ, ಏನು ಯೋಚನೆ ಮಾಡ್ತಾ ಇದ್ದೀವಿ ಅದನ್ನೇ ಮಾತಾಡೋದು.
ಪಾಪ ಅಲ್ಲಿ ಬೀದಿ ನಾಯಿಗಳಿಗೆ ಊಟ ಸಿಗಲ್ಲ. ಇಲ್ಲಿ ಬ್ರೆಡ್ ಇತ್ತು ಖಾಲಿ, ಅದಕ್ಕೋಸ್ಕರ ಬ್ರೆಡ್ ಹಾಕೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ. ಅವಳನ್ನ ಕರಿತಾ ಇದ್ದೀನಿ, ಬರ್ತಾ ಇಲ್ಲ. ಅಲ್ಲಿ ನಿಂತ್ಕೊಳ್ತಾ ಕಲ ಕಲ ತಿನ್ನು ತಿನ್ನು. ಎಲ್ಲೋಯ್ತಪ್ಪ ಇಲ್ಲೇ ಅವಳು ಹಂಗೆ ಎತ್ಕೊಂಡು ಓಡೋಯ್ತಾಳೆ ಅಲ್ಲಿಗೆ. ನೋಡೋಣ ಅಲ್ಲಿ ಹಾಕಿದ್ದು ತಿಂತೋ ಇಲ್ವೋ ಅದು ಗೊತ್ತಿಲ್ಲ, ಯಾಕಂದರೆ ಅದು ಪಾಪ ಎದ್ರಕೊಂಡು ಎದ್ರಕೊಂಡು ಹೋಗ್ತಿತ್ತು. ಆ ಕಡೆ ಏರಿಯಾನಲ್ಲಿ ಇರೋ ನಾಯಿಗಳು ಎದ್ರಕೊಂತವೆ, ಈ ಕಡೆ ಇರೋನಲ್ಲಿ ಎದ್ರಕೊಳ್ಳಲ್ಲ. ಸೊ ಈ ಕಡೆ ಇರೋಳಿಗೆ ಹಾಕ್ತೀವಿ ನೋಡು. ಇಲ್ಲಿ ಬಿಟ್ಬಿಟ್ಟು ಅವಳು ತಿಂದಿಲ್ಲ, ಅವಳಿಗೆ ಇಷ್ಟ ಆಗಿಲ್ಲ, ಇಲ್ಲೇ ಬಿಟ್ಬಿಟ್ಟು ಹೊರಟೋದ್ಲು. ಸೊ ಅಟ್ಲೀಸ್ಟ್ ಇವಳಿಗಾದರೂ ಹಾಕ್ತೀನಿ, ಇವಳು ತಿಂತಾಳೆ ಅದನ್ನು. ತಾಳೆ ನೋಡು ಪುಕ್ಲು, ತಿನ್ನು ಬೈಲಿ ತಿನ್ನಲ್ಲಿ. ಅವಳಿಗೆ ನಾನು ಕ್ಯಾಮ್ರಾ ಇಟ್ಕೊಂಡಿದ್ದೀನಲ್ಲ, ಪುಕ್ಲು ಎದ್ರಕೊಂಡು ಓಡೋಯ್ತಾಳೆ. ಓಕೆ, ಇನ್ನೇನು ಮಾಡೋಕ್ಕಾಗಲ್ಲ, ನಾಯಿಗಳಿಗೆ ಹಾಕಿದ್ದಾಯಿತು. ಇನ್ನೊಂದು ಎರಡು ಪೀಸ್ ಏನೋ ಇದೆ, ಅದು ನಮ್ಮ ಕುಳ್ಳಿಗೆ ಹಾಕಬೇಕು. ಅವಳು ನಮ್ಮ ಫೇವ್ರೇಟು, ಆ್ಯಕ್ಚುಲಿ ಇವಳು ನಮ್ಮ ಫೇವ್ರೇಟು. ಅವಳು ಸ್ವಲ್ಪ ಒಂದು ಸ್ವಲ್ಪ ಲವ್ ಜಾಸ್ತಿ ಅವಳ ಮೇಲೆ. ಅವಳು ಬಂದರೆ ಹಾಕ್ಬೋದು. ಅವಳಂತೂ ನೀನು ತಿಪ್ಪರ್ಲಾಗ ಹೊಡೆದ್ರು ಅಲ್ಲಾಡಲ್ಲ, ಅವಳು ಮೇಲೆ ಮಲ್ಕೊಬಿಟ್ಟಿರ್ತಾಳೆ. ಬಾ ಕುಳಿ ಬಾ ಇಲ್ಲಿ. ಅವಳು ಬರಲ್ಲ ಬಿಡಿ, ಅವಳು ಫುಲ್ ಸೆಟ್ಲ್ ಆಗ್ಬಿಟ್ಟವಳು ಮೇಲ್ಗಡೆ. ತಿಪ್ಪರ್ಲಾಗ ಹೊಡೆದ್ರೂ ಬರಲ್ಲ ಆಚೆಗೆ.
ಅಡುಗೆ ಮಾಡೋಣ ಅಂತ ಕಿಚನ್ನಿಗೆ ಹೋದೆ. ಡೈರೆಕ್ಟ್ ಅಡುಗೆ ಇವತ್ತು, ಬ್ರೇಕ್ಫಾಸ್ಟ್ ಎಲ್ಲ ಇಲ್ಲ. <laughs> ಟೈಮೇ ಊಟದ ಟೈಮ್. ನಾನು ಅಡುಗೆ ಮಾಡಿ ಮುಗಿಸೋಷ್ಟೊತ್ತಿಗೆ ಊಟದ ಟೈಮು ಮುಗ್ದೋಗತ್ತೇನೋ. ಯಾಕೆ ಅಂದರೆ ಇವಾಗ ನಾನು ಹೋಗಿ ತರಕಾರಿನೆಲ್ಲ ತಂದು ಅಡುಗೆ ಮಾಡಬೇಕು. ತರಕಾರಿ ಒಂದು ಸ್ವಲ್ಪನೇ ಇದೆ, ಶಾರ್ಟೇಜು, ಸಾಕಾಗಲ್ಲ. ಹಂಗಾಗಿ ಹೋಗಿ ಇನ್ನೊಂದಷ್ಟು ತರೋಣ, ಪಲ್ಯ ಎಲ್ಲ ಮಾಡಬೇಕು. ಅಷ್ಟೊತ್ತಿಗೆ ಫೋನ್ ನೋಡ್ತಾ ಇದೆ ಮನುದನ್ನ. ಈ ನಮ್ಮ ಯಜಮಾನ್ರಿಗೆ ಹೋಗಿ ಇದಕ್ಕೊಂದು ಬಟ್ಟೆ ಹಾಕ್ಸೋಕ್ಕೂ ಟೈಮ್ ಇಲ್ಲ. ಇಲ್ಲಿ ನೋಡಿ ಡಿಸೈನ್ ಡಿಸೈನ್ ಆಗಿ ಕಿತ್ಕೊಂಡು ಹೋಗೈತೆ ಅದನ್ನು. ಅದಕ್ಕೆ ಎಷ್ಟು ದಿನದಿಂದ ಹೇಳ್ತಾ ಇದ್ದೀನಿ, ಇದಕ್ಕೊಂದು ಕವರ್ ಹಾಕ್ಸಪ್ಪ ಹೋಗಿ ಹೊಸದು ಅಂತ. ಸೇವಿಂಗ್ಸ್ ಮಾಡಿ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಬಿಡ್ತಾರೋ ಫೋರ್ ಹಂಡ್ರೆಡ್ ರುಪೀಸಲ್ಲಿ ಗೊತ್ತಿಲ್ಲ ಮನು. ಒಟ್ನಲ್ಲಿ ಹಾಕಿಸ್ತಾ ಇಲ್ಲ. ಹೆಚ್ಚು ಕಮ್ಮಿ ಎರಡು ತಿಂಗಳೇ ಆಯಿತು ನಾನು ಹೇಳಕ್ಕೆ ಸ್ಟಾರ್ಟ್ ಮಾಡಿ ಅದನ್ನು.
ಹೌದು
ಅದು ನನ್ನ ಕೈಗಂತೂ ನನ್ನ ಕೈ ಫುಲ್ ಸಾಫ್ಟ್, ಒಂಥರ ಮಕ್ಳ ಕೈ ಇದ್ದಂಗೆ. ಹಿಂಗೆ ಇಟ್ಕೊಂಡ್ರೆ ಸ್ಲಿಪ್ ಆಗತ್ತೆ ಅದು ನನ್ನ ಕೈಯಿಂದ.
ಹೌದು, ಒಳ್ಳೆ ಡಿಸೈನ್ ಬಂದರೆ ಹಾಕೋಬೋದು, ಡಿಸೈನೇ ಬರಲಿಲ್ಲ ಅಂದರೆ ಇಲ್ಲಿಂದ.
ಅದರಲ್ಲಿ ಇನ್ನೇನು ಡಿಸೈನ್ ನೋಡ್ತೀಯಪ್ಪ ಪೌಚಲ್ಲಿ?
ಏ ಡಿಸೈನ್ ಇವಾಗ ನೀನು ಬಟ್ಟೆ ಹಾಕೊಳ್ಳೋ ತಗೊಳಕ ಬಟ್ಟೆ ಅಂಗಡಿಗೆ ಹೋದಾಗ ನೀನು ಡಿಸೈನ್ಗಳು ನೋಡೋಲ್ಲ.
ಬಟ್ಟೆ ಬಗ್ಗೆ ಮಾತಾಡ್ತಾ ಇಲ್ಲ, ಅದ್ರದ್ದು ಇನ್ನೇನು ಏನೇ ಬಂದ್ರೂ ಅದು ನಿನಗೆ ಒಂದು ಇದೇ ಪೌಚೆ ತಾನೇ ಬರೋದು, ಅದರಲ್ಲೇನು ಡಿಸೈನ್ ನೋಡ್ತೀಯಾ?
ಹಾಂ, ನೀನು ಹೆಂಗೆ ಬಟ್ಟೆನಲ್ಲಿ ಡಿಸೈನ್ ನೋಡ್ತೀಯೋ ನಾವು ಹಂಗೆ ಪೌಚಲ್ಲಿ ಡಿಸೈನ್ ನೋಡ್ತೀವಿ. ಒಳ್ಳೆ ಡಿಸೈನ್ ಬಂದರೆ ಹಾಕ್ಸೋದು.
ಏನೋ ಗೊತ್ತಿಲ್ಲ. ಆದರೂ ನೀವು ಮೊನ್ನೆ ನಮ್ಮ ಅಕ್ಕನ ಮನೆಗೆಲ್ಲ ಹೋಗಿದ್ನಲ್ಲ, ಟ್ಯಾಬು, ಈ ಟ್ಯಾಬ್ ತಗೊಂಡೋಗಿದ್ನಲ್ಲ, ಇದನ್ನ ಮಕ್ಳಿಗೆ ನಂಬಿಸ್ಬಿಟ್ಟಿದೆ ನಾನು. ನಾನು ಮನು ಕುತ್ಕೊಂಡು ಹ್ಯಾಂಡ್ ಪೇಂಟ್ ಮಾಡಿರೋದು, ಸೆಲ್ಫ್ ಪೇಂಟಿಂಗ್ ಅಂತ. ಅವ್ನು ಸುಶಾಂತು, ಹೌದಾ ಅತ್ತೆ, ಅತ್ತೆ ಇದು ನನಗೂ ಹೇಳ್ಕೊಡಿ ಅತ್ತೆ, ನೀವು ಎಷ್ಟು ಚೆನ್ನಾಗಿ ಮಾಡಿದ್ದೀರ ಅತ್ತೆ, ಸಣ್ಣ ಸಣ್ಣ ಡಿಟೈಲಿಂಗ್ ಎಲ್ಲ ನೋಡ್ಬಿಟ್ಟು, ಅಯ್ಯೋ ಅತ್ತೆ ಇದು ಕೈ, ಇದು ಆಲ್ಫಾಬೆಟ್, ಇದು ಎಷ್ಟೊಂದು ಡಿಸೈನ್ ಐತೆ ಅತ್ತೆ ಇದರಲ್ಲಿ ಅಂತ. ಅದಕ್ಕೆ ಹೇಳ್ತಾ ಇದ್ದೆ, ಕುತ್ಕೊಂಡು ಟೂ ವೀಕ್ಸ್ ತನಕ ಅದು ಮಾಡಿದ್ದೀವಿ ಪೇಂಟಿಂಗು, ನಾನು ಮಾಮ ಇಬ್ರು ಫುಲ್ ಡಿಟೈಲಿಂಗ್ ಆಗಿ ಮಾಡಿದ್ದೀವಿ ನೋಡು ಅಂತ. ಒಂದೊಂದಕ್ಕೂ ಮೀನಿಂಗ್ ಕೇಳ್ತಾ ಇದ್ದ, ತಲೆ ಕೆಟ್ಟೋಯ್ತು.
ಹ್ಞೂ
ಆಮೇಲೆ ರಚ್ಚು ಬಂದ್ಬಿಟ್ಟು, ಪೆದ್ಗುಂಡ ಎದ್ದೋಳ ಮೇಕೆ, ಅದು ರೆಡಿ ಕಣೋ ಅದು. ವೆಜಿಟೇಬಲ್ಸ್ ತಗೊಂಡು ಫ್ರೂಟ್ಸ್ ತೊಗೊಳ್ಳೋಣ ಅಂತ ಬಂದಿದ್ದೀನಿ. ಎಲ್ಲ ಫ್ರೂಟ್ಸು ಈಗ ಫ್ರೆಶ್ ಆಗಿ ಬಂದಿರೋದಾ?
ಇಲ್ಲ ಇಲ್ಲ, ಸಪ್ಲೈ ಬರಕತ್ತ ಐಟಮ್
ಹಾಂ,
ಐಟಮ್ ಬರಕತ್ತೈತೆ. ಐಟಮ್ ಇಲ್ಲ, ಐಟಮ್ ಬೇಕು.
ಹೌದಾ?
ಹಾಂ, ನಿನ್ನೆ ಬಂದು ಇನ್ನು ನಿನ್ನೆ ಸ್ವಲ್ಪ ಬಂದೈತಿ ಇವತ್ತು.
ಓಕೆ. ಆ್ಯಪಲ್ಲು ಮತ್ತು ಈ ಕಡೆ ಗ್ರೀನ್ ಆ್ಯಪಲ್ಲು, ಈ ಕಡೆ ರೆಡ್ ಆ್ಯಪಲ್ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ. ಅದು ನೋಡಿದ್ರೇ ಫುಲ್ ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಂಗಡಿ. ನಾನು ಬರೀ ಪೊಮೊಗ್ರಾನೆಟ್ ತೊಗೊಂಡು ಹೊರಟೆ. ಈ ಬಿಸಿಲಲ್ಲಿ ಹೋಗಿ ತರಕಾರಿ ತರೋ ಅಷ್ಟೊತ್ತಿಗೆ ಫುಲ್ಲು ಸ್ವೆಟ್ಟಾಗಿ ಹೋಗ್ಬಿಟ್ಟೆ. ಇವಾಗ ಹೋಗಿ ಬೇಗ ಬೇಗ ಅಡುಗೆ ಮಾಡಬೇಕು, ಕತ್ಲೆ ಹೊಡಿತಾ ಇದೆ. ಒಂದೇ ಸರಿ ಅಂತ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಬಂದ್ಬಿಟ್ಟೆ, ತರಕಾರಿ, ಹಾಲು, ಮೊಸರು ಎಲ್ಲ. ಇವಾಗ ಏನಿಲ್ಲ, ಹೋಗಿ ಅಡುಗೆ ಮಾಡಿದ್ರೆ ಫಸ್ಟು ಊಟ ಮಾಡಬೇಕು, ಹೊಟ್ಟೆ ಹಶ್ವಾಗ್ತಾಯಿದೆ. ಹೆಂಗೆ ಹೋದ್ರೂ ತರಕಾರಿಗೆ ಇಲ್ಲ ಹೊರಗಡೆ ಅಂತ ಹೋದ್ರೆ ಅರ್ಧ ಗಂಟೆ ಆರಾಮಾಗಿ ಹೋಗ್ಬಿಡುತ್ತೆ, ಅದೇ ಬೇಜಾರು. ಆಯ್ತಪ್ಪ ನಿಂದು ಕೆಲಸ?
ಹ್ಞೂ ಒಂದಾಯ್ತು, ಆಲ್ಮೋಸ್ಟ್ ಡನ್.
ಹೌದಾ?
ಹ್ಞೂ
ಹಂಗ ನಾನು ಹೋಗ್ಲಾ ಕುಕ್ಕಿಂಗಿಗೆ? ನೋಡ್ಬಿಟ್ಟು ಹೋಗ್ಲಾ?
ತಿರುಗಿ ನೋಡ್ತೀಯ, ಇನ್ನೇನು ನೋಡ್ತೀಯ? ತಿರ್ಗಾ ತಿರುಗಿ ಇಪ್ಪತ್ತು ನಿಮಿಷ ಹೋಗ್ತೈತೆ.
ಹೌದಾ?
ಹ್ಞೂ
ಸರಿ, ಹಂಗಾರೆ ಪಬ್ಲಿಷ್ ಮಾಡಿಬಿಡು, ನಾನು ಹೋಗಿ ಅಡುಗೆ ಮಾಡ್ತೀನಿ.
ಹ್ಞೂ
ನಮ್ಮ ಲಂಚ್ ರೆಡಿ ಆಯಿತು. Husband welcome.
thank you.
So ಇವತ್ತು ಲಂಚಿಗೆ ನಾನು ಮಾಡಿರೋದು ಸೋರೆಕಾಯಿ ಪಲ್ಯ, ರಾಗಿ ಮುದ್ದೆ, ತರಕಾರಿ ಸಾಂಬಾರ್ ಪ್ಲಸ್ ಕುಕುಂಬರ್. ಇಷ್ಟೊತ್ತು ಕುತ್ಕೊಂಡು ಆಫೀಸ್ ಕೆಲಸ ಮಾಡ್ತಾ ಇದ್ದೆ. ಇವಾಗ ಒಂದು ಬ್ರೇಕ್ ತಗೊಂಡು ಎದ್ದೇಳ್ತಾ ಇದ್ದೀನಿ. ಅಲ್ಲಿ ಬೋರ್ ಕೊರಿತಾ ಇರೋ ಸೌಂಡು, ಇಲ್ಲಿ ಜಾಸ್ತಿ ಆಫೀಸ್ ಕೆಲಸ, ಒಂಥರ ತಲೆ ಗಿರ್ರಂದಂಗೆ ಆಗುತ್ತೆ. ಇದ್ರ ಜೊತೆಗೆ ಇತ್ತೀಚೆಗೆ ಬಿಸಿಲು ಜಾಸ್ತಿ ಆಗೋಗಿದೆ, ಧೂಳು ಜಾಸ್ತಿ ಆಗೋಗಿದೆ, ಎಲ್ಲ ಸ್ಕಿನ್ನೆಲ್ಲ ಒಡ್ದಂಗೆ ಆಗುತ್ತೆ ಗೊತ್ತಾ, ಒಂಥರ ಚುಮ್ಮು ಚುಮ್ಮು ಅನ್ನತ್ತೆ, ಉರಿ ಬರುತ್ತೆ. ಅದಕ್ಕೆ ಇಲ್ಲೇ ಪಕ್ಕದಲ್ಲೇ ಮಾಯ್ಶ್ಚರೈಸರ್ ಇಟ್ಕೊಂಡು ಕುತ್ಕೊಬಿಟ್ಟಿರ್ತೀನಿ ನಾನು. ಅವಾಗ ಅವಾಗ ಯಾವಾಗೆಲ್ಲ ಅದು ಸ್ಕಿನ್ ಡ್ರೈ ಫೀಲ್ ಆಗುತ್ತೆ, ಉರಿ ಉರಿ ಚುಮ್ಮು ಚುಮ್ಮು ಚುಟು ಚುಟು ಅನ್ನತ್ತೆ, ಅವಾಗೆಲ್ಲ ಒಂಚೂರು ಚೂರು ಅಪ್ಲೈ ಮಾಡ್ತಾ ಇರೋದು. ಬಟ್ಟೆ ಒಣಗಾಕೋಣ ಅಂತ ಮಧ್ಯಾಹ್ನ ಎತ್ತಿಟ್ಕೊಂಡಿದ್ನ ತಂದು ಡೋರಲ್ಲಿ ಇಲ್ಲಿ ಇಟ್ಟೋಳು, ಇಲ್ಲೇ ಬಿಟ್ಟಿದೆ. ಬಿಸಿಲು ಸಿಕ್ಕಾಬಟ್ಟೆ, ಯಾರಲ್ಲಿ ಹೋಗಿ ಗಂಟೆ ಗಂಟೆ ನಿಂತ್ಕೊಂಡು ಒಣಗಾಕ್ತಾರೆ. ಅದಕ್ಕೆ ಇವಾಗ ಮನುನ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಣ ಹ್ಞೂ ಇವಾಗ ಹೋಗಿ ಒಣಗಾಕ್ಬಿಟ್ಟು ಬಂದರೆ ನಾಳೆ ಹೋಗಿ ಎತ್ಕೋಬಹುದು ಬಿಸಿಲು ಕಮ್ಮಿ ಆದಮೇಲೆ.
ಬೇಗ ಬಾ
ಇಲ್ಲಾಂದರೆ ಅಲ್ಲಿ ನಿಲ್ಲಕ್ಕಾಗಲ್ಲ ಗಂಟೆ ಗಂಟೆ.
ಬಾ.
ಇವಳು ನೋಡಿ, ಹಾಂ ನಡಿ ಟೆರೆಸ್ಗೆ ಹೆಲ್ಪ್ ಮಾಡು, ನಡಿ ಅಲ್ಲಿ ಟೆರೆಸಿಗೆ ನಡಿ. ಮನು ಹೋಗೇ ಬಿಟ್ರು. ಬರೇ ಸೋಂಬೇರಿ ಬರಲ್ಲ ಇವಾಗ. ಒಂದೊಂದ್ಸರಿ ಮೊದಲೆಲ್ಲ ನಾನು ಬಂದರೆ ಸಾಕು ಟೆರೇಸಿಗೆ ಹಿಂದೆನೇ ಬಂದು ಕುತ್ಕೊಳ್ಳೋಳು. ಇದೆಲ್ಲಿ ಕೊರಿತಾವ್ ಮನು, ಅಯ್ಯೋ ಅಲ್ಲಿ ನೋಡಿ, ಅಲ್ಲಿ ಮೂರು ನಾಲ್ಕು ದಿನದಿಂದ ತಲೆ ನೋವು ಬರ್ಸಾಕ್ಬಿಟ್ಟವ್ರ ಅತ್ತಾಗಿ. ನಮ್ಮ ಸ್ನ್ಯಾಕ್ಸ್ ಟೈಮ್ ಅಂದರೆ ವಾಟರ್ಮೆಲನ್ ಟೈಮು. ತಗೊಳಪ್ಪ.
ಹ್ಞೂ ತಗೊಂತೀನಿ.
ಸೊ ಇವತ್ತಿಗೆ ಒಂದು ಹಣ್ಣು ಫುಲ್ ಖಾಲಿ ಆಯಿತು. ಮನು, ನಾಳೆ ಹೊಸದು ತರಬೇಕು.
ಹ್ಞೂ ಹೋಗೋಣ ಸಾಯಂಕಾಲ, ನಾಳೆ ಸಾಯಂಕಾಲ.
ಸಾಯಂಕಾಲ ಹಂಗೆ.
Cancel. Tell all these to have a seat. I know that they cannot stand them. Burn it and roll me another one. I do whatever I feel like. I remember when we dreamed about it.